ಆದ್ರೆ ನನ್ನನ್ನು ನೋಡಿ ನನಗೆ ಆರೈಕೆ ಮಾಡಿ ಆಶ್ರಯ ಕೊಟ್ಟು ಕೊನೆಗೆ ಸತಿ ಸ್ಥಾನವನ್ನ ಕೊಟ್ಟು ಈ ಮನೆಯನ್ನು ತುಂಬಿಸಿಕೊಂಡವರು ನನ್ನ ಪತಿ ದೇವರು. ಅವರು ನಿಜವಾಗ್ಲೂ ನನ್ನ ಪಾಲಿನ ದೇವರೇ ಸರಿ. ನನ್ನ ಪತಿ ದೇವರು ನನ್ನ ಪಾಲಿನ ದೇವರಾದ್ರೆ ನನಗೆ ಮಕ್ಕಳಿಗಿಂತ ಹೆಚ್ಚು ನನ್ನ ಮೈದುನರು. ಸದಾ ಅವರಿಗೆ ಸರ್ವ ಸುಖವನ್ನ ಕೊಟ್ಟು ಕಾಪಾಡೋ ಹೊಣೆ ನಿನ್ನನ್ನೇ ಕೊಡ್ದೆಯಮ್ಮ. ಯಾವ ಕಾಲಕ್ಕೂ ಯಾವ ಕಷ್ಟ ಬಾರದಂತೆ ಕಾಪಾಡೋ ಹೊಣೆ ನಿನ್ನದೇ ತಾಯಿ, ನಿನ್ನದೇ. ಅಮ್ಮ, ನನ್ನ ಮೈದುನರಿಗೆ ಒಂದು ಒಳ್ಳೆಯ ನೌಕರಿ ಸಿಗಬೇಕು ಅಂತ ನನ್ನ ಪತಿದೇವರು ಹಗಲು ರಾತ್ರಿ ಕಷ್ಟ ಪಡ್ತಾ ಇದ್ದಾರೆ. ಅವರ ಆಸೆಯಂತೆ ಅವರಿಗೊಂದು ಒಳ್ಳೆಯ ನೌಕರಿ ದೊರೆತಿದ್ದೆ ಆದ್ರೆ ಇಗೋ ಇದೇ ನನ್ನ ಅಂಗೈಯಲ್ಲಿ ಕರ್ಪೂರ ಹಚ್ಚಿ ನಿನಗೆ ಬೆಳಗಬೇಕು ಅಂತ ಇದ್ದೀನಿ. ತಾಯಿ, ನನ್ನ ಆಸೆಯನ್ನು ಪೂರೈಸಿ ಕೈ ಹಿಡಿದು ಕಾಪಾಡಮ್ಮ, ಕಾಪಾಡು.
ಪಾರ್ವತಿ, ಈ ತಾಯಿ ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸಿ ವರವು ಏನೆಂದು ಕೇಳಿಕೊಂಡೆ. ಈ ಜಗನ್ಮಾತೆ ಜಗದೇಶ್ವರಿಯು ಪೂಜೆಯು ಮುಗಿಯಿತೆ?
ಮುಗೀತು, ಬನ್ನಿ ಸ್ವಾಮಿ. ತೆಗೆದುಕೊಳ್ಳಿ ಪ್ರಸಾದ. ಏನ್ರಿ, ಹೊಲದಲ್ಲಿ ಎಲ್ಲ ಕೆಲಸ ಮುಗೀತಾ?
ಹೌದು ಪಾರ್ವತಿ, ಹೊಲದಲ್ಲಿ ಎಲ್ಲ ಕೆಲಸವನ್ನು ಮುಗಿಸಿಕೊಂಡೇ ನಾನೀಗ ಇಲ್ಲಿಗೆ ಬಂದಿದ್ದೇನೆ. ಯಾಕೆ ಪಾರ್ವತಿ ನಿನ್ನ ಕಣ್ಣಲ್ಲಿ ಕಣ್ಣೀರು? ಯಾಕೆ, ಏನಾಯಿತು ನಿನಗೆ?
ಯಾಕೂ ಇಲ್ಲ ಸ್ವಾಮಿ, ಹಗಲು ರಾತ್ರಿ ಅನ್ನದೆ ಕಷ್ಟಪಟ್ಟು ದುಡಿತಾರು ನೀವು. ತಮ್ಮಂದ್ರ ವಿದ್ಯಾಭ್ಯಾಸಕ್ಕಾಗಿ ಹಣ ಸೇರಿಸಬೇಕು, ಈ ಮನೆಯನ್ನು ನೋಡ್ಕೊಳ್ಬೇಕು, ನಿಮ್ಮ ಆರೋಗ್ಯ ನಿಮ್ಮ ಹುಟ್ಟಿನ ಯೋಚನೆ ಮಾಡದೆ ನೀವು ಕಷ್ಟಪಡ್ತಾ ಇದ್ರಲ್ಲ, ಅದನ್ನ ನೆನೆಸಿಕೊಂಡು ಕಣ್ಣಲ್ಲಿ ನೀರು ಹರಿತಾ ಇದೆ ಅಷ್ಟೇ.
ಪಾರ್ವತಿ, ನೀನು ಪೂಜಿಸುವ ಜಗನ್ಮಾತೆ ಜಗದೇಶ್ವರಿಯು ಈ ಬಡ ರೈತನ ಮೇಲೆ ಅದೆಂತೂ ತನ್ನ ಬೆಳಕು ಚೆಲ್ಲುವಳು. ಕಾದು ನೋಡಬೇಕಾಗಿದೆ ಪಾರ್ವತಿ, ಕಾದು ನೋಡಬೇಕಾಗಿದೆ.
ಬರುತ್ತೆ ರೀ, ಒಳ್ಳೆ ಕಾಲ ಬಂದೇ ಬರುತ್ತೆ. ನೀವು ಪಡ್ತಿರುವ ಹಗಲು ರಾತ್ರಿ ಕಷ್ಟವನ್ನ ಆ ತಾಯಿ ನೋಡದೇ ಇರ್ತಾಳೇನ್ರಿ? ಖಂಡಿತವಾಗೂ ಇದಕ್ಕೆಲ್ಲ ಒಂದು ಮುಕ್ತಿನ ಕೊಟ್ಟೆ ಕೊಡ್ತಾಳೆ. ಹಾ ನೋಡಿ, ನಿಮ್ಗೆ ದಣಿವಾಗಿರ್ಬೇಕಲ್ಲ, ಬನ್ನಿ ಮೊದಲು ಕೈ ಕಾಲು ಮುಖ ತೊಳೆದುಕೊಂಡು ಊಟ ಮಾಡೋರಂತೆ.
ಪಾರ್ವತಿ, ನಮ್ಮ ಈ ಮಹಾಲಕ್ಷ್ಮೀ ದೇವಿ ಜಾತ್ರೆಗೆ ನನ್ನ ತಮ್ಮಂದಿರು ಬರುತ್ತೇನೆಂದು ಪತ್ರ ಹಾಕಿದ್ದರು. ಆದರೆ ಇನ್ನೂ ಏಕೆ ಬರಲಿಲ್ಲ? ದಾರಿಯಲ್ಲಿ ಏನಾದರೂ ಅವರಿಗೆ?
ಅಯ್ಯೋ ಏನ್ರಿದು, ಈ ರೀತಿ ವಿಚಾರ ಮಾಡ್ತಾ ಕೂತ್ರೆ ಹೇಗಂತೀನಿ. ಅಲ್ಲ ರೀ, ನನ್ನ ಮೈದುನರಿಗೆ ನಮ್ಮೂರ ಜಾತ್ರೆ ಅಂದ್ರೆ ತುಂಬಾ ಇಷ್ಟ. ಬಹುಶಃ ಬರುವ ದಾರಿಯಲ್ಲಿ ಏನಾದ್ರೂ ಸ್ವಲ್ಪ ವೇಳೆ ಆಗಿರಬಹುದು ನಿಜ, ತಡವಾದ್ರೂ ಅವ್ರು ಖಂಡಿತವಾಗಿ ಬಂದೇ ಬರ್ತಾರೆ. ಅವ್ರ ಬಗ್ಗೆ ನೀವೇನ್ ತಲೆ ಕೆಡಿಸ್ಕೊಳ್ಬೇಡಿ. ಬನ್ನಿ, ನೀವು ಊಟ ಮಾಡೋರಂತೆ ಬನ್ನಿ.
ಆ ಪಾರ್ವತಿ ದೇವಿಯವರೇ, ಈ ಊಟಕ್ಕಿಂತ ನಿಮ್ಮ ಸು ಕೋಗಿಲೆ ಕಂಠದಿಂದ ಒಂದು ಸುಮಧುರ ಹಾಡ ಕೇಳಬೇಕೆಂಬ ಆಸೆ.
ಮತ್ತೇನು? ಆಹಾ ಏನು ಪತಿದೇವರಿಗೆ ಹಾಡಿನ ಆಸೆನಾ? ಆಗ್ಲಿ ಪತಿದೇವ, ನಿಮ್ಮ ಆಜ್ಞೆ ಮೀರುದುಂಟೆ?
ಲಲ್ಲಲವೇ ಬಾರೆ ಲಲ ಚಲುವೆ ಬಳಿಬಾರೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿವಾರ ನನ್ನ ಸನಿಹಕ್ಕೆ. ಓ ಗೆಳತಿ ಲಲ್ಲಾವತಿ, ಓ ಗೆಳತಿ ಲಲ್ಲಾವತಿ, ನನ್ನ ಬಾಳಿಗೆ ಬೆಳಕಾದಿರಿ, ನನ್ನ ಉಸಿರಲಿ ಉಸಿರಾದಿರಿ ನೀನು ನೀನು. ವಾ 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 ಚಿನ್ನ ಚಿನ್ನ, ಅದು ನಾನೊಂದು ಕೇಳ್ತೀನಿ, ಕೊಡ್ತೀಯಾ?
ಏನ್ರಿ? ಏನದು? ಏನದು?
ಖಂಡಿತ ಕೊಡಬೇಕು.
ಏನ್ರಿ?
ಅದೇ ಕಣೆ.
ಏನು
ಅದು
ಸಿಹಿ ಮುತ್ತು.
ಅಯ್ಯಯ್ಯೋ, ನಾಚಿಕೆ ಆಗತ್ರಿ.
ಯಾಕೆ?
ಸಿಹಿ ಮುತ್ತಿನ ಕಾಣಿಕೆ ನಿವಾರಣನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನಿವಾರಣನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಲಿ ಉಸಿರಾದೆ ನೀ, ನೀಡು ನೀ ನೀಡು.
ಹೌದಾ?
ಏನ್ರಿ?
ಏನು
ಏನೋ ಬೇಕ್ರಿ?
ಅದೇ ಕಣೆ.
ಏನ್ರಿ ಅದು?
ಆಗ್ತಾನೆ ಹೇಳಿದ್ನಲ್ಲಿ.
ಏನ್ರಿ?
ಅರೇ ಮುತ್ತು ಕಣೆ, ಮುತ್ತು.
ಅಯ್ಯಯ್ಯೋ, ಮುತ್ತೋದ್ರಿ ಬತ್ರಿ ಆಪತ್ತು.
ಸಿಹಿ ಮುತ್ತಿನ ಕಾಣಿಕೆ ನಿವಾರಣನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನಿವಾರಣನ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಹೇ ಹೇ ಲಲಲಲಲ ಆಹಾ ಲಲಲಲಲ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಲಲ್ಲಲವೇ ನಿವಾರಿ ಲಲ ಚಲುವೇ ಬಲಿವಾರೆ ಬಲಿ ಬಂದ ಸಿಹಿ
I love you.
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ.
ನನ್ನೊಲವಾನಿ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀ ನೀಡು. ಏನ್ರಿ
ಏನು ಚೆನ್ನ?
ಬರ್ರಿ, ಏನ್ ಬೇಕ್ರಿ?
ಅದೇ ಮುತ್ತು.
ಅಯ್ಯಯ್ಯಪ್ಪ, ಮುತ್ತಂದ್ರಿ ನಾಚಿಕೆ ಆಗತ್ರಿ.
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ನಡೀರಿ, ಹೊತ್ತಾಯ್ತು, ಊಟ ಮಾಡುವಂತೆ ಬನ್ನಿ.
ಅಣ್ಣ,
ಅತ್ಗೆ
ನಂದೇಶ, ಆಕಾಶ ಈಗ ಬಂದರೇನಪ್ಪ?
ಈಗ ತಾನೇ ಬಂದಣ, ಆಶೀರ್ವಾದ ಮಾಡಿ.
ಆಕಾಶ
ಹಾ ಆಕಾಶ, ಏನಪ್ಪ ಹೇಗಾಯ್ತು ನಿನ್ನ ಪರೀಕ್ಷೆ? ಚೆನ್ನಾಗಿ ಬರ್ದೀಯ ತಾನೇ?
ಅತ್ತಿಗೆ, ಆ ಪರೀಕ್ಷೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದೆ.
ಯಾಕಪ್ಪ ಮೈದಿನ ಅದು ಅದು ಅಂತ ಇದೆಯಲ್ಲೋ, ಏನಾಯ್ತು ಆಕಾಶ?
ಅತ್ಗೆ, ನನ್ನ ಪರೀಕ್ಷೆ ಫೇಲ್ ಆಯ್ತಮ್ಮ, ಫೇಲ್ ಆಯ್ತು.
ಆಕಾಶ, ಪರೀಕ್ಷೆ ಫೇಲ್ ಆಯಿತೆಂದು ಎಷ್ಟು ಧೈರ್ಯದಿಂದ ಹೇಳುವೆಯಲ್ಲ, ನಾಚಿಕೆ ಆಗಲಿಲ್ಲವೇನೋ ಈ ನಿನ್ನ ಹೇಸ ಜನ್ಮಕ್ಕೆ?
ಸ್ವಾಮಿ ನಿಲ್ಲಿಸ್ರಿ, ಯಾಕೆ ಹೊಡಿತಾ ಇದ್ದೀರಾ ಅವನನ್ನ? ನೋಡಿ, ಅವನಿಗೆ ಓದು ತಲೆಗೆ ಹತ್ತಿಲ್ಲ ಅಂತ ಕಾಣುತ್ತೆ. ಇದೊಂದು ಸಾರಿ ಹೀಗೆ ಇದ್ರೆ ಮುಂದೆ ಇದೆಯಲ್ಲ ಅವಕಾಶ, ಮುಂದೆ ಚೆನ್ನಾಗಿ ಓದ್ತಾನೆ ಬಿಡಿ. ಅವನಿಗೆ ನಾನ್ ತಿಳಿಸಿ ಹೇಳ್ತೇನೆ, ನೀವು ಸರಿ. ಆಕಾಶ ಬಾರಪ್ಪ ಇಲ್ಲಿ. ನೋಡು ಆಕಾಶ, ಹಾಗೆಲ್ಲ ಮಾಡಬಾರ್ದಪ್ಪ, ಚೆನ್ನಾಗಿ ಓದ್ಬೇಕು. ನಂದೀಶ, ಆಕಾಶ, ಬಡತನದ ಈ ಬಾಳಲ್ಲಿ ನಿಮ್ಮನ್ನ ಚೆನ್ನಾಗಿ ಓದಿಸಿ ನೀವೊಂದು ದೊಡ್ಡ ನೌಕರಿಯ ಸ್ಥಾನದಲ್ಲಿ ನಿಂತು ನಮ್ಮನ್ನ ಇದರಿಂದ ಪಾರು ಮಾಡ್ತೀರಾ ಅಂತ ನೂರಾರು ಕನಸನ್ನ ಕಟ್ಕೊಂಡಿದೀವಪ್ಪ. ಅಂಥದ್ರಲ್ಲಿ ನೀವು ಓದದೆ ಹೋದ್ರೆ ಹೇಗೆ ನಡಿಬೇಕು ನಮ್ಮ ಜೀವನ? ನಿಮ್ಮ ಅಣ್ಣನ ಆಸೆನ ದಯವಿಟ್ಟು ನಿರಾಸೆ ಮಾಡಬೇಡಿ. ಚೆನ್ನಾಗಿ ಓದಿ ಸರಿಯಾಗಿ ಪಾಸ್ ಆಗ್ರಪ್ಪ, ಅದೇ ನಮ್ಮ ಆಸೆ.
ನಂದೇಶ, ಆಕಾಶ, ನೀವು ಇಬ್ಬರು ಓದಿ ದೊಡ್ಡ ವಿದ್ಯಾವಂತರಾಗಬೇಕೆನ್ನುವುದೇ ನಮ್ಮಿಬ್ಬರ ಗಂಡ ಹೆಂಡರ ಮನದ ಆಸೆ. ಅದಕ್ಕಾಗಿ ಎಷ್ಟೇ ಖರ್ಚಾಗಲಿ ನಾನು ನಿಮ್ಮನ್ನು ಓದಿಸುತ್ತೇನೆ.
ಆಗಲೇ ಅಣ್ಣ, ನಿಮ್ಮಿಬ್ಬರ ಮನದ ಆಸೆಯಂತೆ ನಡೆದುಕೊಂಡು ಹೋಗುತ್ತೇವೆ.
ಏನಪ್ಪ ಆಕಾಶ, ಕೋಪದ ಬರದಲ್ಲಿ ನಿನ್ನ ಕೆನ್ನೆಗೆ ಒಂದು ಏಟು ಹೊಡೆದರೆಂದು ನನ್ನ ಮುಂದೆ ಸಿಟ್ಟಾಗದೆ ಸಿಟ್ಟ ಸಿಟ್ಟ ಮಾಡಿಕೊಂಡು ಮಾತನಾಡದೆ ಸುಮ್ಮನೆ ನಿಂತಿರುವೇನು?
ಹಾಗೇನಿಲ್ಲಣ್ಣ, ನೀನು ಹೊಡೆಯದೆ ಮತ್ತಿನ್ಯಾರು ಹೊಡೆಯುತ್ತಾರೆ ನನ್ನನ್ನು? ಅಣ್ಣ, ನಾನೇನು ಮುಂದೆ ಕಾಲೇಜ್ಗೆ ಹೋಗೋಲ್ಲ.
ಯಾಕೋ ಆಕಾಶ, ಇಷ್ಟೆಲ್ಲ ತಿಳಿಸಿ ಹೇಳಿದ ಮೇಲೆ ನೀನು ಕಾಲೇಜಿಗೆ ಹೋಗಲಿಲ್ಲ, ನಿನಗೇನಾದರೂ ತೊಂದರೆ ಆಗ್ತಾ ಇದೆಯೇನು?
ಹಾಗೇನಿಲ್ಲಣ್ಣ, ನಾನು ಎಷ್ಟೊಂದು ಮನೆ ಹಚ್ಚಿಕೊಂಡು ಓದಿದರೂ ಆ ವಿದ್ಯೆ ಅನ್ನೋದು ನನಗೆ ತಲೆಗೆ ಹತ್ತುತ್ತಾ ಇಲ್ಲ. ಅದಕ್ಕೆ ಅಣ್ಣ ನಾನು ಕಾಲೇಜ್ಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಆಕಾಶ, ಯಾಕಪ್ಪ ಹೀಗೆಲ್ಲ ಮಾತಾಡ್ತಾ ಇದೀಯಾ? ನೋಡು, ನಿನಗೇನಾದ್ರೂ ತೊಂದರೆ ಆದ್ರೆ ನಮ್ಮ ಹತ್ರ ಹೇಳಿಕೊ, ಅದಕ್ಕೆ ಅಂತ ನಾವಿದ್ದೀವಿ. ಆದ್ರೆ ನಾನು ಓದೋದಿಲ್ಲ, ಕಾಲೇಜ್ ಹೋಗೋದಿಲ್ಲ ಅಂತ ಮಾತ್ರ ಹೇಳ್ಬೇಡಪ್ಪ. ಹೋಗುವ ಆಕಾಶ, ಕಾಲೇಜ್ ಹೋಗ್ಬೇಕಪ್ಪ ನೀನು.
ಆಕಾಶ, ನಿನಗೇನಾದರೂ ಹಣದ ತೊಂದರೆ ಆಗ್ತಾ ಇದೆ ಏನು?
ಹಾಗೇನಿಲ್ಲ ಅಣ್ಣ, ನಾನು ಎಷ್ಟೊಂದು ಹೆಚ್ಚಿಕೊಂಡು ಮನುಷ್ಯಕೊಂಡು ಓದಿಕೊಂಡರು ಆ ವಿದ್ಯೆ ಅನ್ನೋದು ನನಗೆ ತಲೆಗೆ ಹತ್ತುತ್ತಾ ಇಲ್ಲ. ಅದಕ್ಕೆ ಅಮ್ಮ ನಾನು ಕಾಲೇಜಿಗೆ ಹೋಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಆಕಾಶ, ಓದುವ ವಯಸ್ಸಿನಲ್ಲಿ ಓದಬೇಕು, ಆಡುವ ವಯಸ್ಸಿನಲ್ಲಿ ಆಟವಾಡಬೇಕು. ನಾನು ಹಿಂದೆ ಓದಬೇಕೆಂದರೆ ನಿಮಗಿರುವಷ್ಟು ಸೌಲಭ್ಯ ಸೌಲಭ್ಯ ನನಗಿರಲಿಲ್ಲ. ಅದಕ್ಕಾಗಿ ನೀವಾದರೂ ಓದಿ ದೊಡ್ಡ ವಿದ್ಯಾವಂತರಾಗಬೇಕೆನ್ನುವುದೇ ನನ್ನ ಮನದಾಸೆ. ಅದಕ್ಕಾಗಿ ನೀನು ವಲ್ಯ ಎನ್ನುವುದನ್ನು ಬಿಟ್ಟು ಕಾಲೇಜಿಗೆ ಹೊರಟು ಹೋಗುವುದಕ್ಕೆ ಸಿದ್ಧನಾಗು.
ಇಲ್ಲ ಅಣ್ಣ, ಇಲ್ಲ, ನಾನು ಕಾಲೇಜ್ಗೆ ಹೋಗಲಿಲ್ಲ, ಹೋಗಲಾರೆ. ಯಾಕಂದ್ರೆ ನಾನು ಎಷ್ಟೊಂದು ಮನುಷ್ಯ ಹೆಚ್ಚಿಕೊಂಡು ಓದಿದ್ರು ಕೂಡ ಆ ವಿದ್ಯೆ ಅನ್ನೋದು ನನಗೆ ತಲೆಗೆ ಹತ್ತುತ್ತಾ ಇಲ್ಲ. ಅದಕ್ಕೆ ನಾನು ನಾಳೆ ನಿನ್ನ ಜೊತೆ ಹೊಲ ಕೆಲಸಕ್ಕೆ ಬರ್ತೇನೆ.
ಏ ಹುಚ್ಚಪ್ಪ, ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಏನು ಆಕಾಶ, ನಿನಗೇನಾದ್ರೂ ತೆರಿಗೆ ಕೆಟ್ಟದೇನು? ನೋಡು, ಸುಮ್ನೆ ಹಠ ಮಾಡಬೇಡ, ನಾಳೆಯಿಂದ ಕಾಲೇಜ್ ಹೋಗು. ನೀನು ತಿಳಿದವನು, ನಿನಗೇನು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ ನಾವು.
ಲೇ ಆಕಾಶ್, ಮನುಷ್ಯ ಅಂದ ಮೇಲೆ ಕಷ್ಟ ಬರುವುದು ಸಹಜ. ಅದನ್ನು ಅನುಸರಿಸಿಕೊಂಡು ಹೋದರೆ ನಮ್ಮ ಬಹಳ ಸ್ವಾರ್ಥ ಗೊತ್ತದೆ. ಫೇಲ್ ಆದರೆ ಏನಾಯ್ತು, ಮುಂದೆ ಕಟ್ಟಿ ಪಾಸ್ ಮಾಡಿಕೋ.
ಇಲ್ಲ ಅಣ್ಣ, ಇಲ್ಲ, ನಾನು ಮುಂದೆ ಕಾಲೇಜೇ ಬೇಡ, ನೀನಾದ್ರೂ ಓದಿ ದೊಡ್ಡ ವಿದ್ಯಾಭ್ಯಾಸ ಅನ್ನೋದೇ ನನ್ನ ಆಸೆ. ಅಣ್ಣ, ನಾನು ನಾಳೆಯಿಂದ ಹೊಲದಲ್ಲಿ ಕೆಲಸ ಮಾಡಿಕೊಂಡು ಈ ಮಣ್ಣಿನ ಮಗನಾಗಿ ಬಾಳುತ್ತೇನೆ.
ಆಕಾಶ, ಏನೋ ಮಾತಾಡ್ತಾ ಇದೀಯಾ? ನೀನು ಹೊಲದಲ್ಲಿ ಕೆಲಸ ಮಾಡೋದ? ಒಬ್ಬ ರೈತ ಹೊಲದಲ್ಲಿ ಅದೆಷ್ಟು ಕಷ್ಟ ಪಡ್ತಾ ಇದ್ದಾನೆ ಅಂತ ನಿನಗೆ ಸ್ವಲ್ಪನಾದ್ರೂ ಗೊತ್ತಿದೆಯೇನು? ನಿಮ್ಮಣ್ಣ ಪಡುವ ಕಷ್ಟವನ್ನ ನೋಡಿದ್ರೆ ಕಣ್ಣಲ್ಲಿ ನೀರು ರಕ್ತದ ಹಾಗೆ ಹರಿಯುತ್ತಪ್ಪ. ರೈತನ ಜೀವನ ಅಷ್ಟೊಂದು ಸುಲಭ ಅಲ್ಲ, ಅದರ ಕಷ್ಟ ಅನುಭವಿಸಿದವರಿಗೆ ಗೊತ್ತಪ್ಪ. ನೀವಂಥ ಕಷ್ಟ ಅನುಭವಿಸಬಾರ್ದಂತಾನೆ ನಿಮ್ಮಣ್ಣ ನಿಮ್ಮಿಬ್ಬರನ್ನು ಕಾಲೇಜಿಗೆ ಓದಿಸಿ ದೊಡ್ಡ ಅಧಿಕಾರಿಯಾಗಿ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಹುಚ್ಚಪ್ಪ, ಇನ್ನೊಂದು ಸಾರಿ ಹೊಲದಲ್ಲಿ ಕೆಲಸ ಮಾಡ್ತೀನಿ ಅಂತ ಮಾತ್ರ ಹೇಳ್ಬೇಡ. ಸುಮ್ನೆ ಮರು ಮಾತಾಡದೆ ನಾಳೆಯಿಂದ ಕಾಲೇಜ್ ಹೋಗು. ನೋಡು, ಬಂದು ಬಹಳ ಹೊತ್ತಾಯ್ತು, ಬನ್ನಿ ಕೈ ಕಾಲು ಮುಖ ತೊಳ್ಕೊಂಡು ಊಟ ಮಾಡೋರಂತೆ.
ಆ ಪಾರ್ವತಿ, ಇಂದು ನಮ್ಮೂರ ಮಹಾಲಕ್ಷ್ಮೀ ದೇವಿಯ ಜಾತ್ರೆ. ಆ ಜಾತ್ರೆ ವಿಶೇಷ ಏನಾದರೂ ಸಿಹಿ ಊಟ ಇರಬೇಕಲ್ಲ?
ಅಯ್ಯೋ, ನೀವು ಕೇಳ್ತೀರಂತಾನೆ ನಿಮಗೋಸ್ಕರ ಬಿಸಿ ಬಿಸಿ ಯಾಕೆ ಗಸಗಸೆ ಪಾಯಸ ಮಾಡಿದ್ದೀನಿ.
ಅತ್ತಿಗೆ, ಊಟಕ್ಕಿಂತ ಮುಂಚೆ ನಿಮ್ಮಿಬ್ಬರ ಸುಮಧುರ ಕಂಠದಿಂದ ಒಂದು ಹಾಡನ್ನು ಹಾಡಬಾರದೆ?
ಹಾ, ಅಯ್ಯೋ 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 ನನ್ನ ರಾಜ, ನೀ ಕೇಳಿದ್ರೆ ಇಲ್ಲ ಅಂತೀನೇನೋ? ಆಗ್ಲಪ್ಪ, ಆಗ್ಲಿ ನನ್ನ ಮೈದಿನ. ಬಾರಲ್ಲಿ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಲೇ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ ಈ ಜೀವನಲ್ಲಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ನಮ್ಮ ಬದುಕಲ್ಲಿ ಜೊತೆಯಾಗಲೇ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಈ ಲೋಕವೇ ಒಂದು ಚದುರಂಗ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಮೇಲಿಂದ ಮತ್ತೆ ಕೆಳಗಾಗುವ ಈ ಆಟಕ್ಕೆ ಕೊನೆ ಮೊದಲಿಲ್ಲವೋ. ಎದುರಲ್ಲಿ ಪ್ರೀತಿ ಅನುರಾಗ ಹೊಸ ಬರಬಲ್ತಿ ಹೊರಟಾಗ ಕಾಲಚಕ್ರ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು ಬಲೆ ಹಾಕಿಕೊಂಡು ಬಾಗುವೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಎಂದು ಮುಟ್ಟೋಣ.
ಬಲ ಬಂತು. ಎಷ್ಟು ನಾಸ್ತೀವ ನನ್ನ ಮೈದುನ, ಬಾರ ಇಲ್ಲಿ, ಬಾರ ಇಲ್ಲಿ. ಅಲ್ರಿ, ಈಗಲೇ ಹೇಗೆ ನಾಸ್ತಾ, ನಾಳೆ ಹೆಂಡತಿ ಬಂದ್ಮೇಲೆ ಗತಿ ಏನಂತೀನಿ? ದೇವ್ರೇ ದೇವ್ರೇ, ಚಪ್ಪಲು ಕಟ್ಟಿ ಹುಡುಗಿಯರ ಕಂಡು ನನ್ನ ಮೈದನಿಗೆ ತಾಕ್ತಾ ಇರ್ಲಪ್ಪ. ನನ್ನ ರಾಜ, ಬನ್ನಿ, ಬಿಸಿ ಬಿಸಿ ಅಡಿಗೆ ತಣ್ಣಗಾಗ ಊಟ ಮಾಡೋಣ.
ಅತ್ತಿಗೆ, ಅವ್ನು ನೋಡ್ಕೊಂಡ್ ನಿಂತ್ರೆ ಈಗ ನೋಡ್ಕೊಂಡ್ ನಿಂತಿರ್ತಾನೆ, ನಮಗಟ್ಟು ಹೊಟ್ಟಿಗೆ ಊಟ ಅದು ಮಾಡಿಸಿ.
ಅಯ್ಯೋ ಅಯ್ಯೋ, ಕುಡಿದು ಕುಡಿದು ಹೊಟ್ಟೆ ಹಸ್ತಿರ್ಬೇಕಪ್ಪ ನನ್ನಪ್ಪ. ಬಾ, ಊಟ ಮಾಡೋಣ ಬಾ.